ಇವತ್ತಿನ ಮೊದಲ ಬೆಳವಣಿಗೆ ಧರ್ಮಸ್ಥಳ ಪ್ರಕರಣ. ತಿಂಗಳಿಂದ ನಡೀತಿರುವ ಈ ಒಂದು ಪ್ರಕರಣದ ತನಿಖೆ ಮತ್ತು ಅದರ ಆಯಾಮಗಳು ದಿನದಿಂದ ದಿನಕ್ಕೆ ರೋಚಕ ತಿರುವುಗಳನ್ನ ಪಡ್ಕೊಳ್ತಾನೆ ಇದೆ. ನಿಗೂಢತೆ ಇನ್ನೂ ಕೂಡ ಮುಂದುವರಿತಾ ಇದೆ. ಮೊದಲು ಆರೋಪಿ ಚಿನ್ನಯ್ಯ ಸಾಕ್ಷಿ ದೂರುದಾರನಾಗಿ ಬಂದು ಆತನ ವಿರುದ್ಧವೇ ಪ್ರಕರಣ ದಾಖಲಾಗಿ ಈಗ ಆತ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಆತ ತೋರಿಸಿದ ಸ್ಥಳಗಳ ಉತ್ಖನನ ಕೆಲಸವನ್ನ ಮಾಡಿದಂತಹ ಎಸ್ ಐ ಟಿಗೆ ಅಂತಹ ಮಹತ್ವದ ಸುಳಿವುಗಳು ಹೆಚ್ಚಿನ ಸ್ಥಳಗಳಲ್ಲಿ ಲಭ್ಯ ಆಗಿಲ್ಲ. ಕೇವಲ ಎರಡು ಸ್ಥಳದಲ್ಲಿ ಮಾತ್ರ ಸಿಕ್ಕಿತ್ತು. ಆ ನಂತರ ಅದರ ಮುಂದುವರೆದ ಭಾಗವಾಗಿ ಈಗ ಸೌಜನ್ಯ ಮಾವ ವಿಠಲ್ ಗೌಡನ ಜೊತೆ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಮೊನ್ನೆ ಬಂಗ್ಲೆಗುಡ್ಡಕ್ಕೆ ಆತನ ಜೊತೆಗೆ ತೆರಳಿದ್ದ ಎಸ್ ಐ ಟಿ ಅಧಿಕಾರಿಗಳ ತಂಡ ಅಲ್ಲಿ ಮಹಜರನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಅನೇಕ ಮಾನವ ದೇಹದ ಅಸ್ಥಿಪಂಜರ ಮತ್ತು ಮೂಳೆಗಳು ಸಿಕ್ಕಿದ್ವು ಅನ್ನೋ ಮಾಹಿತಿ ಲಭ್ಯವಾಗಿತ್ತು. ಆದ್ರೆ ಅಧಿಕೃತ ಮಾಹಿತಿ ಎಸ್ ಐ ಟಿ ಕಡೆಯಿಂದ ಲಭ್ಯ ಇಲ್ಲ. ಆ ನಂತರ ಎಸ್ ಐ ಟಿಯ ಹಿರಿಯ ಅಧಿಕಾರಿಗಳು ಅಲ್ಲಿ ಇರ್ಲಿಲ್ಲ, ಸ್ಥಳದಲ್ಲಿ ಇರ್ಲಿಲ್ಲ. ಇವತ್ತು ವಾಪಸ್ ಬಂದಿದ್ದಾರೆ. ಇವತ್ತು ಮತ್ತೆ ಸೌಜನ್ಯ ಮಾವ ವಿಠಲ್ ಗೌಡನ ಜೊತೆಯಲ್ಲಿ ಸಂಜೆ ವೇಳೆಗೆ ಬಂಗ್ಲೆಗುಡ್ಡೆ ಪ್ರದೇಶಕ್ಕೆ ತೆರಳಿ ಅಲ್ಲಿ ಮತ್ತೆ ಮಹಜರನ್ನ ಮಾಡಿದ್ದಾರೆ. ಮೂಲಗಳ ಪ್ರಕಾರವಾಗಿ ಅಂದ್ರೆ ಮೊದಲು ಅಲ್ಲಿ ಮಹಜರು ನಡೆಸಿದ ನಂತರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ಅಲ್ಲಿ ರಾತ್ರಿ ಮತ್ತು ಹಗಲು ಪಹರೆಗಾಗಿ ನಿಯೋಜನೆ ಮಾಡಲಾಗಿತ್ತು. ಆ ಕಾರಣಕ್ಕಾಗಿ ಅಲ್ಲಿ ಮಹತ್ವದ ಕುರುಹುಗಳು, ಸಾಕ್ಷಿಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇತ್ತು. ಅದೇ ರೀತಿಯಾಗಿ ಇವತ್ತು ಕೂಡ ಅದು ಮುಂದುವರಿತಾ ಇದೆ. ಈ ನಡುವೆ ಅನೇಕ ಯೂಟ್ಯೂಬರ್ಗಳನ್ನ ಮತ್ತು ಸಾಮಾಜಿಕ ಹೋರಾಟಗಾರರು ಮತ್ತು ಸೌಜನ್ಯ ಪರವಾಗಿದ್ದ ಹೋರಾಟಗಾರರನ್ನ ಎಸ್ ಐ ಟಿ ವಿಚಾರಣೆಗೆ ನಿರಂತರವಾಗಿ ಕರೆಸ್ಕೊಳ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಮೊದಲಿಂದಲೂ ಇದನ್ನ ಸುದ್ದಿ ಮಾಡ್ತಿದ್ದಂತ ಯೂಟ್ಯೂಬರ್ ಅಭಿಷೇಕ್, ಹಾಗೇನೆ ಆ ಗಿರೀಶ್ ಮಟ್ಟಣ್ಣನವರ್ ಜೊತೆಗೆ ಜಯಂತ್ ಟಿ, ಹಾಗೇನೆ ಕೇರಳದ ಯೂಟ್ಯೂಬರ್ ಮನಾಫ್, ಇವರೆಲ್ಲರನ್ನು ನಿರಂತರವಾಗಿ ಎಸ್ ಐ ಟಿ ಅಂದ್ರೆ ಅಭಿಷೇಕ್ ತರದ ಯೂಟ್ಯೂಬರ್ ಕಳೆದ ಒಂದು ವಾರದಿಂದ ವಿಚಾರಣೆಗೆ ಹಾಜರಾಗ್ತಾ ಇದ್ದಾನೆ. ಇನ್ನೂ ಅನೇಕರು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರು ಕೂಡ ವಿಚಾರಣೆಗೆ ಹಾಜರಾಗ್ತಿದ್ದಾರೆ. ನಮ್ಮನ್ನ ವಿಚಾರಣೆಗೆ ಕರೀಲಿ, ನಮ್ಮ ಹತ್ರ ದಾಖಲೆಗಳಿಗೆ ನಾವು ಕೊಡ್ತೀವಿ, ನಮ್ಮನ್ನ ವಿಚಾರಣೆಗೆ ಕರಿಬೇಕು ಅಂತ ಮೊದಲು ಹೆಚ್ಚು ಒತ್ತಾಯವನ್ನ ಗಿರೀಶ್ ಮಟ್ಟಣ್ಣನವರು ಮಾಡ್ತಿದ್ರು. ಅದಕ್ಕೆ ಪೂರಕವಾಗಿ ಎಸ್ ಐ ಟಿ ಕೂಡ ಸ್ಪಂದಿಸಿತ್ತು. ಈ ನಡುವೆ ಎಸ್ ಐ ಟಿಗೆ ಹಲವು ಪ್ರಕರಣಗಳು ಬಂದಿದೆ. ಇದರ ಜೊತೆಗೆ ಆನೆ ಮಾವುತನ ಕುಟುಂಬ ಇವತ್ತು ಎಸ್ ಐ ಟಿ ಕಚೇರಿಗೆ ಭೇಟಿಯನ್ನ ಕೊಟ್ಟಿತ್ತು. ಈ ಪ್ರಕರಣ ಆದ ನಂತರದಲ್ಲಿ ಅನೇಕ ದೂರುಗಳು ಎಸ್ ಐ ಟಿ ಕಚೇರಿಗೆ ಬಂದಿದೆ. ಅದು ಆನೆ ಮಾವುತನ ಪ್ರಕರಣ ಇರ್ಬೋದು ಅಥವಾ ಪದ್ಮಪ್ರಿಯ ಪ್ರಕರಣ ಇರ್ಬೋದು. ಈ ತರದ ಹಲವಾರು ಪ್ರಕರಣಗಳನ್ನ ಮತ್ತೆ ತನಿಖೆ ಮಾಡ್ಬೇಕು. ಯಾಕೆಂದ್ರೆ ಇವೆಲ್ಲವೂ ಗೊತ್ತಾಗದ, ಇನ್ನೂ ಕೂಡ ಅದನ್ನ ಒಂದು ಎಸ್ಟಾಬ್ಲಿಷ್ ಮಾಡದಂತಹ ಪ್ರಕರಣಗಳಾಗಿ ಹಾಗೆ ಉಳ್ಕೊಂಡಿದೆ. ಅದೊಂದು ಅಂತ್ಯಕ್ಕೆ, ತಾರ್ಕಿಕ ಅಂತ್ಯಕ್ಕೆ ತನಿಖೆ ಹೋಗಿ ತಲುಪಿಲ್ಲ. ಆ ಕಾರಣಕ್ಕಾಗಿ ಅದನ್ನ ಮತ್ತೆ ತನಿಖೆ ನಡೆಸಬೇಕು ಅನ್ನೋ ಆಗ್ರಹ ಅವರ ಕುಟುಂಬಸ್ಥರಿಂದ ಕೇಳಿ ಬಂದಿತ್ತು. ಅದನ್ನು ಕೂಡ ಎಸ್ ಐ ಟಿ ಗಮನದಲ್ಲಿ ಇರಿಸ್ಕೊಂಡಿದೆ. ಬೇರೆ ಬೇರೆ ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇದೆ. ಈಗ ವಿಠಲ್ ಗೌಡನ ಅರೆಸ್ಟ್ ಏನಾದ್ರೂ ಆಗತ್ತಾ? ಈ ಬುರುಡೆ ಪ್ರಕರಣದಲ್ಲಿ ಅವರ ಮಹಜರು ನಡೀತಾ ಇದೆಯಾ ಅಥವಾ ಬೇರೆ ಪ್ರಕರಣ? ಇವೆಲ್ಲವೂ ಕೂಡ ಇನ್ನು ಸ್ಪಷ್ಟವಾಗಬೇಕಾಗಿದೆ. ಈ ಬಗ್ಗೆ ನಮ್ ಜೊತೆಗೆ ಇವತ್ತಿನ ಬೆಳವಣಿಗೆ ಬಗ್ಗೆ ಅಪ್ಡೇಟ್ಸ್ ಕೊಡೋದಕ್ಕೆ ಶಿಬಿ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಶಿಬಿ, ಇವತ್ತಿನ ಅಪ್ಡೇಟ್ಸ್ ಏನಿದೆ?
ಇವತ್ತು ಹಲವು ಮಹತ್ವದ ಬೆಳವಣಿಗೆಗಳು ನಡೆಯಿತು. ವಿಠಲಗೌಡ ಅವರನ್ನು ಕರೆದುಕೊಂಡು ಎಸ್ಐಟಿ ತಂಡ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಇರುವ ಬಂಗ್ಲೆಗುಡ್ಡದಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ. ಕಳೆದ ಶನಿವಾರ ಇಲ್ಲಿ ಆರಂಭ ಸ್ಥಳ ಮಹಜರು ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಿದರು. ಆದರೆ ರಾತ್ರಿಯಾದ ಕಾರಣ ಆ ಪ್ರಕ್ರಿಯೆ ಪೂರ್ಣಗೊಳಿಸಲು ಸಾಧ್ಯವಾಗಿರಲಿಲ್ಲ. ಇವತ್ತು ಆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿರುವುದಾಗಿ ತಿಳಿದು ಬಂದಿದೆ. ಅದೇ ರೀತಿ ಯೂಟ್ಯೂಬರ್ಗಳಾದ ಮನಾಫ್ ಮತ್ತು ಅಭಿಷೇಕ್ ಇವರಿಬ್ಬರ ವಿಚಾರಣೆಯನ್ನು ಪೂರ್ಣಗೊಳಿಸಿ ಅವರನ್ನು ಎಸ್ಐಟಿ ಮರಳಿ ಕಳುಹಿಸಿದೆ. ಇದೆರಡು ಇವತ್ತು ನಡೆದಿರುವಂತಹ ಮಹತ್ವದ ವಿಚಾರಗಳು. ಅದೇ ರೀತಿ ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಇವರ ಮಕ್ಕಳು ಏನು ಇವತ್ತು ಎಸ್ ಐ ಟಿ ಕಚೇರಿಗೆ ಆಗಮಿಸಿ ಹಲವು ಮಾಹಿತಿಗಳನ್ನು ಹಾಗೂ ನ್ಯಾಯಾಲಯದ ತೀರ್ಮಾನಗಳು ಮತ್ತು ನ್ಯಾಯಾಲಯದಲ್ಲಿರುವ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದರಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಕೊಲೆ ಪ್ರಕರಣದ ಬಗ್ಗೆ ತನಿಖೆಯಾಗಿ ಬೆಳ್ತಂಗಡಿ ಪೊಲೀಸರು ಈ ಬಗ್ಗೆ ಸಿ ರಿಪೋರ್ಟ್ ಅನ್ನು ಹಾಕಿದ್ರು. ಆರೋಪಿ ಪತ್ತೆಯಾಗದ ಪ್ರಕರಣ ಎಂಬುದಾಗಿ ದಾಖಲಿಸಿ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದ್ರು. ಈ ಹಿನ್ನೆಲೆಯಲ್ಲಿ ಈ ಕುಟುಂಬಸ್ಥರು ಹೈಕೋರ್ಟ್ನಲ್ಲಿ ಮರು ತನಿಖೆಗಾಗಿ ಅರ್ಜಿಯನ್ನು ಸಲ್ಲಿಸಿದರು. ಎಸ್ ಐ ಟಿಗೆ ಇವರು ವಾರದ ಹಿಂದೆ, ಒಂದು ತಿಂಗಳ ಹಿಂದೆ ಹೋಗಿ ಈ ದೂರನ್ನು ಕೊಟ್ಟಾಗ ಎಸ್ ಐ ಟಿ ಏನ್ ಹೇಳಿದೆ ಅಂದ್ರೆ, ಹೈಕೋರ್ಟ್ನಲ್ಲಿ ಇದರ ವಿಚಾರಣೆ ನಡೆಯುತ್ತಿರುವಾಗ ನಾವು ಇದನ್ನು ಪ್ರಕರಣವನ್ನು ತನಿಖೆಗೆ ತೆಗೆದುಕೊಳ್ಳುವುದು ಸಾಧ್ಯ ಇಲ್ಲ ಎಂಬ ವಿಚಾರವನ್ನು ಹೇಳಿತ್ತು. ಈ ಹಿನ್ನೆಲೆಯಲ್ಲಿ ಇದೀಗ ಆನೆ ಮಾವುತನ ನಾರಾಯಣ ಅವರ ಮಗ ಗಣೇಶ್ ಹಾಗೂ ಇತರರು ಏನ್ ಮಾಡಿದ್ದಾರೆ ಅಂದ್ರೆ, ಹೈಕೋರ್ಟ್ ನಲ್ಲಿದ್ದ ಪ್ರಕರಣವನ್ನು ಹಿಂಪಡೆದುಕೊಂಡಿದ್ದಾರೆ. ಅದನ್ನು ಹಿಂಪಡೆದುಕೊಂಡು ಅದರ ದಾಖಲೆಗಳನ್ನು ಈಗ ಎಸ್ ಐ ಟಿಗೆ ಕೊಟ್ಟಿದ್ದಾರೆ. ಅಂದ್ರೆ ಈ ಪ್ರಕರಣ ಈಗ ಸ್ವತಂತ್ರವಾಗಿದೆ, ಎಸ್ ಐ ಟಿಗೆ ತನಿಖೆಗೆ ತೆಗೆದುಕೊಳ್ಳುವ ಅವಕಾಶ ಇದೆ ಎಂಬುದು. ಅಂದ್ರೆ ಎಸ್ ಐ ಟಿ ಈ ಪ್ರಕರಣವನ್ನು ತನಿಖೆಗೆ ತೆಗೆದುಕೊಳ್ಳುವುದು ಬಹುತೇಕ ಇದೀಗ ಖಚಿತ ಆಗಿದೆ.
ಶಿಬಿ, ಈಗ ಆ ಸೌಜನ್ಯ ಮಾವ ವಿಠಲ್ ಗೌಡನ ಮಹಜೂರು ಪ್ರಕ್ರಿಯೆ ಆದ ನಂತರದಲ್ಲಿ ಅವರನ್ನ ವಾಪಸ್ ಕಳಿಸಿದಾರ, ಅವರ ಬಂಧನ ಆಗತ್ತೆ ಅನ್ನೋ ಸುದ್ದಿ ಕೂಡ ಕೇಳಿ ಬರ್ತಾ ಇತ್ತು. ಮತ್ತು ಅವರನ್ನ ಈ ಮಹಜರು ಪ್ರಕ್ರಿಯೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಮಹತ್ವದ ಸುಳಿವುಗಳು, ಮಾನವನ ದೇಹದ ಅಸ್ಥಿಪಂಜರ ಸಿಕ್ಕಿದೆ ಅನ್ನೋ ಬಗ್ಗೆ ಮಾಹಿತಿ ಲಭ್ಯ ಆಗಿತ್ತು. ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಇದೆ, ಏನ್ ಅಪ್ಡೇಟ್ಸ್ ಇದೆ ಶಿಬಿ?
ಇವತ್ತು ಬರೀ ಮಹಜರು ಪ್ರಕ್ರಿಯೆಯನ್ನು ಮಾತ್ರ ನಡೆಸಿದ್ದಾರೆ. ಯಾವುದೇ ಹುಡುಕುವ ಕಾರ್ಯ ಅಥವಾ ಅನ್ವೇಷಣೆಯ ಕಾರ್ಯ ಯಾವುದನ್ನು ಇವತ್ತು ನಡೆಸಿಲ್ಲ. ಇವತ್ತು ಬರೇ ಮಹಜರು ಪ್ರಕ್ರಿಯೆಯ ಕೆಲವು ಭಾಗಗಳು ಬಾಕಿ ಇತ್ತು, ಅದನ್ನು ಪೂರ್ಣಗೊಳಿಸುವ ಕಾರ್ಯವನ್ನು ಮಾತ್ರ ಮಾಡಿದ್ದಾರೆ. ವಿಠಲಗೌಡ ಅವರ ಬಂಧನ ಆಗುವ ಸಾಧ್ಯತೆಗಳು ತೀರಾ ಕಡಿಮೆ ಇದೆ ಅನಿಸ್ತಾ ಇದೆ. ಯಾಕಂದ್ರೆ ಅವರು ಇವತ್ತು ಮಧ್ಯಾಹ್ನದವರೆಗೂ ಮಧ್ಯಾಹ್ನದ ವೇಳೆಗೆ ಬಂದಿದ್ರು. ಬಂದ ಬಳಿಕ ಅವರನ್ನು ಕರೆದುಕೊಂಡು ಸ್ಥಳ ಮಹಜರು ಮುಗಿಸಿ ಎಸ್ ಐ ಟಿ ಕಚೇರಿಗೆ ಹಿಂತಿರುಗಿದ್ದಾರೆ. ಅಲ್ಲಿಂದ ಅವರು ಹಿಂತಿರುಗಿಲ್ಲ ಇನ್ನು.
ಓಕೆ, ಈಗ ಬಂಗ್ಲೆಗುಡ್ಡದಲ್ಲಿ ಮಹಜರು ಮೊದಲ ಮಹಜರು ಮೊನ್ನೆ ಏನಾಗಿತ್ತು, ಅದಾದ ನಂತರದಲ್ಲಿ ಹಗಲು ರಾತ್ರಿ ಪೊಲೀಸ್ ಪಹರೆ ಹಾಕಲಾಗಿತ್ತು. ಇವತ್ತು ಆ ಪಹರೆಯನ್ನ ಮುಂದುವರಿಸಲಾಗಿದೆಯಾ ಅಥವಾ ಈ ಮಹಜರು ಪೂರ್ಣಗೊಳಿಸಿ ಬಂದ ನಂತರದಲ್ಲಿ ಪಹರೆ ವಾಪಸ್ ಬಂದಿದ್ಯಾ, ಹೇಗೆ ಶಿಬಿ?
ಈಗ ಸಂಜೆವರೆಗೂ ಪೊಲೀಸರು ಅಲ್ಲೇ ಇದ್ದಾರೆ. ಅಂದ್ರೆ ಇವತ್ತು ಸಂಜೆ ಅಲ್ಲಿ ಸಣ್ಣ ಒಂದು ಅಹಿತಕರ ಘಟನೆ ಕೂಡ ನಡೆಯುವ ಸಾಧ್ಯತೆಗಳು ಸಂಭವ ಸೃಷ್ಟಿಯಾಯಿತು. ಯಾಕಂದ್ರೆ ಹಲವು ಯೂಟ್ಯೂಬ್ ಚಾನೆಲ್ಗಳು ಯಾರು ಈ ಹಿಂದೆ ಹಲವು ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಧರ್ಮಸ್ಥಳದಲ್ಲಿ ಹಲ್ಲೆ ನಡೆದಿತ್ತು. ಇದೇ ಚಾನೆಲ್ನ ಹಲವರು ಇವತ್ತು ಈ ಸ್ಥಳ ಮಹಜರು ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದ್ರು. ಇದಕ್ಕೆ ಸ್ಥಳೀಯ ಹಲವು ಯುವಕರ ಒಂದು ತಂಡ ತೀವ್ರ ವಿರೋಧವನ್ನು ಕೂಡ ವ್ಯಕ್ತಪಡಿಸಿತು. ಇವರು ಇಲ್ಲಿ ಬಂದು ವರದಿ ಮಾಡಬಾರದು ಎಂಬ ರೀತಿಯಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿತು. ಅಂದ್ರೆ ಅವರು ತುಂಬಾ ಮೃತದೇಹಗಳು ಸಿಕ್ಕಿದೆ ಎಂಬುದಾಗಿ ವರದಿ ಮಾಡಿದ್ದಾರೆ ಎಂಬ ರೀತಿಯ ಆರೋಪಗಳನ್ನು ಮಾಡಿ ಅವರು ವರದಿ ಮಾಡಬಾರದು ಎಂಬ ಒಂದು ವಾದವನ್ನು ಮುಂದಿಟ್ಟುಕೊಂಡು ಇದನ್ನು ಅವರನ್ನು ವಿರೋಧಿಸುವ ಕಾರ್ಯವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಪೊಲೀಸರು ಮಧ್ಯಪ್ರವೇಶಿಸಿ ಅವರನ್ನು ಏನು ಸ್ಥಳೀಯ ಯುವಕರು ಬಂದಿದ್ರು ಅವರನ್ನು ಹಿಂತಿರುಗಿಸುವ ಕಾರ್ಯವನ್ನು ಕೂಡ ಮಾಡಿದ್ರು. ಈ ಹಿನ್ನೆಲೆಯೂ ಸೇರಿದಂತೆ ಈ ಸ್ಥಳದಲ್ಲಿ ಇದೀಗ ಪೊಲೀಸರು ಈ ಸ್ಥಳವನ್ನು ಕಾಯ್ತಾ ಇದ್ದಾರೆ.
ಬೇರೆ ತನಿಖೆ ಯಾವ ಹಂತದಲ್ಲಿ ಸಾಗ್ತಾ ಇದೆ, ಯಾವ ಆಯಾಮದಲ್ಲಿ ಹೋಗ್ತಾ ಇದೆ, ಈ ಬಗ್ಗೆ ಏನಾದ್ರೂ ಮಾಹಿತಿಗಳು ಸಿಗ್ತಾ ಇದೆಯಾ? ಸೌಜನ್ಯ ಪ್ರಕರಣದ ಸುತ್ತವೇ ಇದು ಸುತ್ತಾ ಇದೆಯಾ, ಅಥವಾ ಈಗ ತಂದಿರುವ ಒಂದು ಬುರುಡೆ ಮತ್ತು ಆತ ಹೇಳಿರುವಂತ ನೂರಾರು ಶವಗಳನ್ನ ಹೂತು ಹಾಕಿರೋದ್ರ ಬಗ್ಗೆ ಮತ್ತು ಸಿಕ್ಕಿರುವ ಅಸ್ಥಿಪಂಜರ ಮತ್ತು ಮಾನವನ ತಲೆಬುರುಡೆ ಕುರಿತಂತೆ ತನಿಖೆ ಮುಂದುವರಿತಾ ಇದೆಯಾ? ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಇದೆ ಶಿಬಿ?
ತನಿಖೆ ಮುಂದುವರಿತಾ ಇದೆ ಎಂಬುದು ಸ್ಪಷ್ಟ. ಅದರಲ್ಲಿ ಸೌಜನ್ಯ ಪ್ರಕರಣದ ವಿಚಾರವನ್ನು ಇನ್ನೂ ಎಸ್ ಐ ಟಿ ತನ್ನ ತನಿಖೆಗೆ ತೆಗೆದುಕೊಂಡಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಯಾಕಂದ್ರೆ ಈ ಪ್ರಕರಣ ನಾನು ಈ ಹಿಂದೆ ಹೇಳಿದ ಹಾಗೆ ಇದು ನ್ಯಾಯಾಲಯದಲ್ಲಿ ಒಂದು ತೀರ್ಪು ಬಂದ ಪ್ರಕರಣ ಆಗಿರುವುದರಿಂದ ಇದನ್ನು ಏಕಾಏಕಿ ಎಸ್ ಐ ಟಿ ತನಿಖೆಗೆ ತೆಗೆದುಕೊಳ್ಳಲು ಅಸಾಧ್ಯವಾಗಿರುತ್ತದೆ. ಆದರೆ ಆನೆಮಾವುತ ನಾರಾಯಣ ಮತ್ತು ಯಮುನಾ ಪ್ರಕರಣ ಮತ್ತು ಪದ್ಮಲತಾ ಪ್ರಕರಣ, ಈ ಎರಡು ಪ್ರಕರಣಗಳನ್ನು ಎಸ್ ಐ ಟಿ ತನಿಖೆಗೆ ತೆಗೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿದೆ ಈಗ. ಅದೇ ರೀತಿಯಾಗಿ ಏನು ಸಾಕ್ಷಿ ದೂರುದಾರ ಕೊಟ್ಟ ಮಾಹಿತಿಯ ಮೇರೆಗೆ ನಡೆದ ಏನು ಉತ್ಖನನ ಕಾರ್ಯದಲ್ಲಿ ಎರಡು ಮೃತದೇಹಗಳ ಅವಶೇಷಗಳು ಸಿಕ್ಕಿತು, ಇದರ ಎಫ್ ಎಸ್ ಎಲ್ ರಿಪೋರ್ಟ್ಗಳು ಇನ್ನೂ ಬಂದಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಅದೇ ರೀತಿಯಾಗಿ ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿ ಈ ದಾಖಲೆಗಳನ್ನು ಇಟ್ಟುಕೊಂಡು ನಡೆಸುವಂತಹ ತನಿಖೆ, ಏನು ಸಾಕ್ಷಿ ದೂರುದಾರ ಏನು ಹೇಳಿದ್ದ ಇದಕ್ಕೆ ಪೂರಕವಾಗಿರುವ ದಾಖಲೆಗಳು ಸಿಕ್ಕಿದ್ರೆ ಅದರ ಬಗ್ಗೆ ಕೂಡ ತನಿಖೆ ನಡೆಸಬೇಕಾದ ಅನಿವಾರ್ಯತೆ ಎಸ್ ಐ ಟಿಗಿದೆ. ಈ ದಾಖಲೆಗಳ ವಿಚಾರದಲ್ಲಿ ಕೂಡ ಎಸ್ ಐ ಟಿ ಮುಂದಿನ ಹಂತದಲ್ಲಿ ತನಿಖೆಗೆ ಮುಂದಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಈ ತಲೆಬುರುಡೆ ವಿಚಾರವನ್ನು ಪೂರ್ಣಗೊಳಿಸುವ ಹಂತಕ್ಕೆ ಎಸ್ ಐ ಟಿ ಬಹುತೇಕ ಬಂದಾಗೆ ಕಾಣ್ತಾ ಇದೆ. ಸ್ಥಳ ಮಹಜರು ಪ್ರಕ್ರಿಯೆ ಪೂರ್ಣಗೊಂಡಿದೆ, ಅಭಿಷೇಕ್ ಮುನಾಫ್ ಅವರ ವಿಚಾರಣೆ ಕೂಡ ಪೂರ್ಣಗೊಂಡಿದೆ. ಇನ್ನು ಜಯಂತ್ ಮಠಣ್ಣವರಿಬ್ಬರ ಹೇಳಿಕೆಗಳನ್ನು ಪಡೆಯುವ ಕಾರ್ಯ ನಡೀತಾ ಇತ್ತು. ಆ ಹೇಳಿಕೆಗಳು ಕೂಡ ಇವತ್ತು ಅಥವಾ ನಾಳೆಗೆ ಇದು ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಇದಾದ ಬಳಿಕ ಹೊಸ ತನಿಖೆಯ ಹಂತಕ್ಕೆ ಎಸ್ ಐ ಟಿ ಕಾಲಿಡುವ ಸಾಧ್ಯತೆ ಇದೆ.
ಇವತ್ತು ಯಾರೆಲ್ಲ ವಿಚಾರಣೆಗಾಗಿ ಎಸ್ ಐ ಟಿ ಕಚೇರಿಗೆ ಬಂದಿದ್ರು, ಯಾರಿಗೆಲ್ಲ ನೋಟಿಸ್ ನೀಡಲಾಗಿತ್ತು ಮತ್ತು ಇಲ್ಲಿ ಮಹೇಶ್ ತಿಮರೋಡಿ ಅವರ ಪಾತ್ರ ಮತ್ತು ಅವರನ್ನ ಮತ್ತೇನಾದ್ರೂ ಹೆಚ್ಚಿನ ವಿಚಾರಣೆಗೆ ಕರೆಸಲಾಗಿದೆಯಾ? ಏನೆಲ್ಲ ಡೀಟೇಲ್ಸ್ ಇದೆ ಶಿಬಿ?
ಇವತ್ತು ವಿಚಾರಣೆಗಾಗಿ ಜಯಂತ್, ಗಿರೀಶ್ ಮಟ್ಟಣ್ಣನವರ್, ಅಭಿಷೇಕ್, ಮುನಾಫ್ ಹಾಗೂ ವಿಠಲಗೌಡ ಇವರೆಲ್ಲ ವಿಚಾರಣೆಗಾಗಿ ಇವತ್ತು ಬಂದಿದ್ರು. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಈವರೆಗೂ ಎಸ್ ಐ ಟಿ ಯಾವುದೇ ನೋಟಿಸ್ ಅನ್ನು ನೀಡಿರಲಿಲ್ಲ ವಿಚಾರಣೆಗೆ ಹಾಜರಾಗುವಂತೆ. ಯಾಕಂದ್ರೆ ಅದರಲ್ಲಿ ಈ ಬುರುಡೆ ವಿಚಾರದಲ್ಲಿ ಅವರ ಯಾವುದೇ ಪಾತ್ರ ಇಲ್ಲ ಎಂಬುದು ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗ್ತಾ ಇದೆ. ಆದ್ದರಿಂದ ಏನು ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಎಂಬ ಆರೋಪಗಳು ಕೇಳಿ ಬಂದ್ರು ಕೂಡ ಅವರನ್ನು ಈವರೆಗೂ ವಿಚಾರಣೆಗೆ ಎಸ್ ಐ ಟಿ ಕರೆಸಿಲ್ಲ. ಈ ಉಳಿದವರಲ್ಲಿ ಇಬ್ಬರ ವಿಚಾರಣೆ ಪೂರ್ಣಗೊಂಡಿದೆ. ವಿಠಲಗೌಡನೊಂದಿಗೆ ಸ್ಥಳ ಮಹಜರನ್ನು ಪೂರ್ಣಗೊಳಿಸಿದ್ದಾರೆ. ಅಂದ್ರೆ ಬಹುತೇಕ ಈ ತಲೆಬುರುಡೆ ವಿಚಾರದಲ್ಲಿ ಪ್ರಕ್ರಿಯೆಗಳು ಕೊನೆಯ ಹಂತದಲ್ಲಿದೆ ಎಂಬುದು ಈಗ ಕಂಡು ಬರುತ್ತಿರುವಂತಹ ಮಾಹಿತಿ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಸಮೀರ್ನ ಏನಾದ್ರೂ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಕರೆಸ್ಕೊಂಡಿದ್ದಾರಾ ಇಲ್ಲಿ ತನಕ? ನೋಟಿಸ್ ಏನಾದ್ರೂ ಕೊಟ್ಟಿರೋದ್ರ ಬಗ್ಗೆ, ಅಥವಾ ಬರೀ ಬೆಳ್ತಂಗಡಿ ಪೊಲೀಸರು ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಕರೆಸಿದ್ದಾರೆ? ಏನ್ ಮಾಹಿತಿ ಇದೆ ಶಿಬಿ?
ಸಮೀರ್ ಅನ್ನು ಈವರೆಗೂ ಎಸ್ ಐ ಟಿ ಯಾವುದೇ ನೋಟಿಸ್ ನೀಡಿಲ್ಲ, ವಿಚಾರಣೆಗೆ ಕರೆಸಿಲ್ಲ. ಯಾಕಂದ್ರೆ ಸಮೀರ್ ಇದಕ್ಕೆ ಸಂಬಂಧಿಸಿದಂತಹ ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿಲ್ಲ. ಸಮೀರ್ ಅಪ್ಲೋಡ್ ಮಾಡಿರುವ ವಿಡಿಯೋ ಮುಖ್ಯವಾಗಿ ಒಂದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಇನ್ನೊಂದು ವಿಡಿಯೋ ಕೂಡ. ಅದರಲ್ಲಿ ಯಾವುದರಲ್ಲಿಯೂ ಹೊಸ ದಾಖಲೆಗಳು, ಹೊಸ ವಿಚಾರಗಳು ಯಾವುದನ್ನು ಆತ ಇಲ್ಲಿ ತೋರಿಸಿಲ್ಲ. ಅಂದ್ರೆ ಏನ್ ನಡೀತಾ ಇತ್ತು, ಏನ್ ನಡೆದಿದ್ದ ವಿಚಾರಗಳು ಇದರ ಬಗ್ಗೆ ಮಾತ್ರ ಹೇಳಿರುವುದರಿಂದ ಸಮೀರ್ ಅನ್ನು ಈವರೆಗೂ ಎಸ್ ಐ ಟಿ ಯಾವುದೇ ವಿಚಾರಣೆಗೆ ಕರೆದಿಲ್ಲ.
ಓಕೆ, ಈಗ ಒಂದ್ ಆರೋಪ ಏನ್ ಕೇಳಿ ಬಂದಿತ್ತು ಶಿಬಿ, ಷಡ್ಯಂತ್ರ ಅಂತ ಮತ್ತು ಷಡ್ಯಂತ್ರ ರೂವಾರಿಗಳು ಮತ್ತು ಅದರ ಕಡೆ ಇರೋರು ಅಂತ. ಅವರಿಗೇನೆ ಎಸ್ ಐ ಟಿ ಈಗ ಪದೇ ಪದೇ ವಿಚಾರಣೆಗೆ ಕರಿತಿರೋದ್ರಿಂದ ಬಂದಿರುವ ಆರೋಪಕ್ಕೂ ಮತ್ತು ಈಗ ನಡೀತಿರೋ ಬೆಳವಣಿಗೆಗಳಿಗೂ ಎಲ್ಲಾದ್ರೂ ಒಂದ್ ಸಂಬಂಧ ಇದೆಯಾ? ಏನ್ ಪ್ರತಿಕ್ರಿಯಿಸ್ತೀರಿ ಇದ್ರ ಬಗ್ಗೆ?
ಅಂದ್ರೆ ಈ ಏನು ಸಾಕ್ಷಿ ದೂರುದಾರ ತನ್ನ ಹೇಳಿಕೆಯಿಂದ ಏನು ವಿಚಲಿತನಾಗಿದ್ದಾನೆ ಎಂಬ ಹಿನ್ನೆಲೆಯಲ್ಲಿ ದೊಡ್ಡ ಷಡ್ಯಂತ್ರವೇ ಇದರ ಹಿಂದೆ ನಡೆಯಿತು ಎಂಬ ಆರೋಪ ಕೇಳಿ ಬಂದಿತ್ತು. ಅಂದ್ರೆ ಆತ ತಾನು ಆರಂಭದಲ್ಲಿ ನೀಡಿದ ಹೇಳಿಕೆಯಿಂದ ಹಿಂದೆ ಸರಿದಿದ್ದಾನೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಆದ್ರೆ ಎಷ್ಟು ಮಾತ್ರಕ್ಕೆ ಹಿಂದೆ ಸರಿದಿದ್ದಾನೆ ಎಂಬುದನ್ನು ಇನ್ನೂ ಹೊರ ಜಗತ್ತಿಗೆ ಗೊತ್ತಾಗಿಲ್ಲ. ಅದೇ ರೀತಿಯಾಗಿ ಈ ತಲೆಬುರುಡೆ ವಿಚಾರದಲ್ಲಿ ಕೂಡ ತುಂಬಾ ಗೊಂದಲ ಏರ್ಪಟ್ಟಿತ್ತು. ಈ ಹಿನ್ನೆಲೆಯಲ್ಲಿಯೇ ಇದು ಇದು ಕೇರಳದಿಂದ ತಂದಿದ್ದಾರೆ, ಇದನ್ನು ಲ್ಯಾಬಿಂದ ತಂದಿದ್ದಾರೆ, ತಮಿಳುನಾಡಿನಿಂದ ತಂದಿದ್ದಾರೆ, ಹೀಗೆ ಹಲವು ಆರೋಪಗಳು ಅಲ್ಲಲ್ಲಿ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಇದು ದೊಡ್ಡ ಷಡ್ಯಂತ್ರ ಇಲ್ಲಿ ನಡೆದಿದೆ ಎಂಬ ಒಂದು ವಾದಕ್ಕೆ ಪುಷ್ಟಿ ಸಿಕ್ಕಿತು. ಆದ್ರೆ ಈ ತಲೆಬುರುಡೆ ಇದೀಗ ನೇತ್ರಾವತಿ ಸ್ನಾನಘಟ್ಟದ ಸಮೀಪದ ಬಂಗ್ಲೆಗುಡೆಯಿಂದಲೇ ತಂದಿದ್ದಾರೆ ಎಂಬ ವಿಚಾರ ಬಹಿರಂಗವಾಗ್ತಿದ್ದಂತೆ ಮತ್ತು ವಿಠಲಗೌಡನೇ ಇದನ್ನು ತೋರಿಸಿದ್ದಾನೆ ಎಂಬ ವಿಚಾರ ಬಹಿರಂಗವಾಗ್ತಿದ್ದಂತೆ ಈ ಷಡ್ಯಂತ್ರದ ಏನು ಆರೋಪ ಇದೆ ಇದು ಒಂದಿಷ್ಟು ಈಗ ಕಡಿಮೆ ಆಗಿದೆ. ಆದ್ರೆ ಇದು ಚಿನ್ನಯ್ಯನೇ ತೆಗ್ದಿಲ್ಲ ಎಂಬುದು ಎಂಬುದರ ಬಗ್ಗೆ ಅದರ ಬಗ್ಗೆ ಇನ್ನು ಈ ಎಸ್ ಐ ಟಿ ತನಿಖೆಯಿಂದಲೇ ಸ್ಪಷ್ಟ ಆಗ್ಬೇಕಾದ್ರೆ. ಯಾಕಂದ್ರೆ ಚಿನ್ನಯ್ಯ ಅದನ್ನು ಕೊಂಡೋಗಿದ್ದಾನೆ, ಆದ್ರೆ ಅವನಿಗೆ ಯಾರು ಕೊಟ್ಟವರು ಯಾರು ಅಥವಾ ತೆಗ್ದವರು ಯಾರು ಎಂಬ ವಿಚಾರದ ಬಗ್ಗೆ ಎಸ್ ಐ ಟಿ ಈಗ ಪರಿಶೀಲನೆ ನಡೆಸ್ತಾ ಇದೆ. ಇದರ ಬಗ್ಗೆ ಪರಿಶೀಲನೆ ಮುಗ್ದ ಬಳಿಕವಷ್ಟೇ ಈ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಎಸ್ ಐ ಟಿ ತಂಡ ನೀಡಬಹುದು. ಅದೇ ರೀತಿ ಈ ಒಂದು ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ಬಹುತೇಕ ಇನ್ನೊಂದು ಎರಡು ದಿನದಲ್ಲಿ ಈ ಪ್ರಕ್ರಿಯೆಗಳೆಲ್ಲವೂ ಪೂರ್ಣಗೊಳ್ಳುತ್ತದೆ. ಆ ಬಳಿಕ ಎಸ್ ಐ ಟಿ ಏನು ಮಾಡ್ತದೆ ಎಂಬುದರ ಮೇಲೆ ಈ ತನಿಖೆ ಹೇಗೆ ಸಾಗ್ತದೆ ಎಂಬುದರ ಬಗ್ಗೆ ಒಂದು ಚಿತ್ರಣ ನಮಗೆ ಸಿಗ್ಬಹುದು.
ನ್ಯಾಯಾಂಗ ಬಂಧನದಲ್ಲಿರೋ ಚಿನ್ನಯ್ಯನ ಜಾಮೀನು ಅರ್ಜಿ ಏನಾಗಿದೆ, ಅದರ ಸ್ಟೇಟಸ್ ಏನಿದೆ ಶಿಬಿ?
ಜಾಮೀನು ಅರ್ಜಿ ತಿರಸ್ಕಾರಗೊಂಡಿದೆ. ಆತನಿಗೆ ಇನ್ನು ಒಂದು ವಾರದ ಬಳಿಕ ಆತ ಇನ್ನು ನ್ಯಾಯಾಲಯಕ್ಕೆ ಹಾಜರಾಗುವ ಸಾಧ್ಯತೆ ಇದೆ. ಆದ್ರೆ ಈಗ ಎಸ್ ಐ ಟಿ ತಂಡಕ್ಕೆ ಇನ್ನೂ ಆತನ ಅಗತ್ಯ ಬರುವ ಸಾಧ್ಯತೆಗಳಿವೆ. ಅಗತ್ಯ ಬಂದ್ರೆ ಆತನನ್ನು ಬಾಡಿ ವಾರಂಟ್ ಮೇಲೆ ಆತನನ್ನು ಕಸ್ಟಡಿಗೆ ತೆಗೆದುಕೊಂಡು ಎಸ್ ಐ ಟಿ ತಂಡ ಮುಂದಿನ ವಿಚಾರಣೆಗೆ ಆತನನ್ನು ಕರೆದೊಯ್ದು ಆತನ ಮತ್ತು ಇತರರನ್ನು ಕರೆದೊಯ್ದು ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಈಗ ಜಯಂತ್ ಒಂದು ದೂರನ್ನು ಕೊಟ್ಟಿದ್ದಾರೆ, ಪುರಂದರ ಗೌಡ ಒಂದು ದೂರನ್ನು ಕೊಟ್ಟಿದ್ದಾರೆ. ಈ ಎರಡು ದೂರುಗಳು ಕೂಡ ತುಂಬಾ ಮಹತ್ವವಾಗಿದೆ. ಅಂದ್ರೆ ಮೃತದೇಹವನ್ನು ಹೂತು ಹಾಕಿರುವುದನ್ನು ತಾವು ನೋಡಿದ್ದೇವೆ, ಆ ಸ್ಥಳವನ್ನು ತೋರಿಸುತ್ತೇವೆ ಎಂಬುದಾಗಿ ಇವರು ಮಾಹಿತಿಯನ್ನು ನೀಡಿದ್ದಾರೆ. ಆದ್ದರಿಂದ ಈ ಎರಡು ಸ್ಪಾಟ್ಗಳ ಬಗ್ಗೆ ಎಸ್ ಐ ಟಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕಿದೆ. ಅದೇ ರೀತಿಯಾಗಿ ಈಗ ಆರೋಪ ಕೇಳಿ ಬರುತ್ತಿರುವಂತಹ ಬಂಗ್ಲೆ ಗುಡ್ಡೆ ಗುಡ್ಡ ಪ್ರದೇಶ ಏನಿದೆ ಅಲ್ಲಿ ಏನು ಲೆವೆನ್ ಎ ಅಂತೇಳಿ ಗುರುತಿಸಿದ ಸ್ಥಳದಲ್ಲಿ ಒಂದು ಮೃತದೇಹ ಪತ್ತೆಯಾಗಿತ್ತು. ಅದು ಹೂತು ಹಾಕಿದ ಸ್ಥಿತಿಯಲ್ಲಿ ಇರಲಿಲ್ಲ, ಗುಡ್ಡದ ಮೇಲೆ ಪತ್ತೆಯಾಗಿತ್ತು. ಅದೇ ರೀತಿ ಈಗ ವಿಠಲಗೌಡ ಏನು ತಲೆಬುರುಡೆಯನ್ನು ತಂದಿದ್ದಾನೆ, ಇದು ಕೂಡ ಅಲ್ಲಿ ಹೂತು ಹಾಕಿದ ಸ್ಥಿತಿಯಲ್ಲಿ ಇರಲಿಲ್ಲ, ಇದು ಕೂಡ ಅಲ್ಲಿ ಕಾಡಲ್ಲಿದ್ದ ತಲೆಬುರುಡೆಯನ್ನು ತಂದಿದ್ದಾನೆ ಎಂಬ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಪ್ರದೇಶದಲ್ಲಿ ಇನ್ನಷ್ಟು ಪರಿಶೀಲನೆ ನಡೆಸುವ ಸಾಧ್ಯತೆಗಳು ಕೂಡ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಮೇಲ್ಗಡೆಯೇ ಈ ಮೃತದೇಹಗಳು ಸಿಕ್ತಿದೆ ಅಂತ ಆದ್ರೆ ಈ ಬಗ್ಗೆ ಎಸ್ ಐ ಟಿ ತಂಡ ಪರಿಶೀಲನೆಗೆ ಮುಂದಾಗುವ ಸಾಧ್ಯತೆ ಕೂಡ ಇದೆ.
ಖಂಡಿತ ನೋಡೋಣ ಏನಾಗುತ್ತೆ ಅಂತ ಮುಂದಿನ ಬೆಳವಣಿಗೆಗಳನ್ನ. ಧನ್ಯವಾದ ಶಿಬಿ ಇವತ್ತಿನ ಅಪ್ಡೇಟ್ ಅನ್ನು ನಮ್ಗೆ ಕೊಟ್ಟಿದ್ದಕ್ಕಾಗಿ. ತಿಂಗಳುಗಳಿಂದ, ಕಳೆದ ಎರಡು ಮೂರು ತಿಂಗಳಿಂದ ಧರ್ಮಸ್ಥಳ ಪ್ರಕರಣದ ಬೆಳವಣಿಗೆಗಳು ನಡೀತಾ ಇದೆ. ಎಸ್ ಐ ಟಿ ಆರೋಪಿ ಮತ್ತು ಮೊದಲು ಸಾಕ್ಷಿ ದೂರುದಾರನಾಗಿದ್ದ ಚಿನ್ನಯ್ಯ ತಂದ ತಲೆಬುರುಡೆಯ ಒಂದು ತಾರ್ಕಿಕ ಅಂತ್ಯದ ಕಡೆಗೆ, ಆ ಎಲ್ಲಿಂದ ತಂದಿದ್ದು, ಏನಾಗಿದೆ ಅನ್ನೋದ್ರ ಕಡೆಗೆ ತನಿಖೆ ಪೂರ್ಣಗೊಳ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಿದೆ. ಮೊದಲು ದೆಹಲಿಯಿಂದ ತಂದ್ರು, ಯಾವ್ದೋ ಒಂದು I B ಇಂದ ತಂದ್ರು, ಯಾರ್ದೋ ಕಾಂಗ್ರೆಸ್ ಸಂಸದರ ಮನೆಯಿಂದ ತಂದ್ರು, ಅಥವಾ ತಮಿಳುನಾಡಿನಿಂದ ತಂದ್ರು, ಈ ಎಲ್ಲ ಆರೋಪಗಳು ಸುಳ್ಳು ಅನ್ನೋದು ತನಿಖೆಯಲ್ಲಿ ಬಹಿರಂಗ ಆಗ್ತಾ ಇದೆ. ಆದ್ರೆ ಇದು ಯಾಕೆ ಷಡ್ಯಂತ್ರ ರೂಪಿಸಿದ್ರು, ಯಾರು ಷಡ್ಯಂತ್ರ ರೂಪಿಸಿದ್ರು, ಯಾಕೆ ಇದನ್ನ ತಗೊಂಡ್ ಬಂದ್ರು, ಆ ಒಂದು ತನಿಖೆಯ ಒಂದು ಆಳಕ್ಕೆ ಎಸ್ ಐ ಟಿ ತಂಡ ಹೋಗ್ತಾ ಇದೆ. ಅದರಾಚೆಗೆ ಬೇರೆ ತನಿಖೆಯನ್ನ ಮುಂದಿನ ಹಂತಗಳಲ್ಲಿ ಕೈಗೆತ್ಕೊಳ್ಬಹುದು ಅಂತ ಅನ್ಸುತ್ತೆ. ಆದ್ರೆ ಸದ್ಯಕ್ಕೆ ಮುಗಿಯುವ ಪ್ರಕರಣ ಇದಲ್ಲ ಅನ್ನೋದು ಮತ್ತೊಮ್ಮೆ ಇದರಿಂದ ಗೊತ್ತಾಗ್ತಾ ಇದೆ.